ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 107ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಿದ್ರೆ ಬನ್ನಿ ಕೇಳೋಣ. ಸಾಧ್ಯ ಪಡದಾರಿಗಂ ನರಭಾಲ ಪಟ್ಟವನು ಶುದ್ಧಪಡಿಸಲು ತೊಡೆದು ಪೂರ್ವದೆಲ್ಲವನು ಹೊದ್ದೆ ಹರಿಯಲಿಬೇಕು ಕರ್ಮಶೇಷದ ಪಟವ ಬುದ್ಧಿ ನುಡಿ ಸೈರಣೆಯೇ ಮಂಕುತಿಮ್ಮ. ಸಾಧ್ಯ ಪಡದು ಆರಿಗಂ ನರಭಾಲ ಪಟ್ಟವನು ಶುದ್ಧಪಡಿಸಲು ತೊಡೆದು ಪೂರ್ವದ ಎಲ್ಲವನು ಹೊದ್ದೆ ಹರಿಯಲಿಬೇಕು ಕರ್ಮಶೇಷದ ಪಟವ ಬುದ್ಧಿ ನುಡಿ ಸೈರಣೆಯೇ ಮಂಕುತಿಮ್ಮ. ಆರಿಗಂ ಅಂದರೆ ಯಾರಿಗೂ, ನರಭಾಲ ಪಟ್ಟ ಅಂದರೆ ಹಣೆಯ ಬರಹ, ಹೊದ್ದೆ ಅಂದರೆ ಹೊದ್ದುಕೊಂಡೆ, ಪಟ ಅಂದರೆ ಬಟ್ಟೆ, ಸೈರಣೆ ಅಂದರೆ ಸಹನೆ, ತಾಳ್ಮೆ. ಪೂರ್ವ ಜನ್ಮಾಂತರದ ಕರ್ಮಶೇಷಗಳನ್ನು ಸಂಪೂರ್ಣವಾಗಿ ಒಂದೇ ಬಾರಿಗೆ ತೊಡೆದು ಶುದ್ಧ ಮಾಡಿ ಮನುಷ್ಯನ ಹಣೆಯ ಬರಹವನ್ನು ತಿದ್ದೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಈ ಕರ್ಮಶೇಷ ಎನ್ನುವಂಥ ಬಟ್ಟೆಯನ್ನು ಹೊದ್ದುಕೊಂಡೆ ಅಂದರೆ ನಮ್ಮ ನಮ್ಮ ಕರ್ಮಗಳನ್ನು ಹೊತ್ಕೊಂಡೆ ನಮ್ಮ ಜೀವನವನ್ನು ಸಾಗಿಸಬೇಕು. ಇದಕ್ಕೆ ಬೇಕಾಗಿರೋದು ತಾಳ್ಮೆ ಎನ್ನುವಂತಹ ಬುದ್ಧಿ ನುಡಿ ಅಂತ ಹೇಳ್ತಾ ಪೂರ್ವಕರ್ಮಾಧಾರಿತ ಬದುಕಿನ ಬವಣೆಯನ್ನ ಎದುರಿಸುವ ಪರಿಯನ್ನ ಮಾನ್ಯ ಗುಂಡಪ್ಪನವರು ಈ ಪದ್ಯದಲ್ಲಿ ನಮಗೆ ಕಟ್ಟಿಕೊಟ್ಟಿದ್ದಾರೆ. ಸ್ನೇಹಿತರೆ, ಒಂದು ಬೀಜ ಮೊಳಕೆ ಹೊಡೆದು ಸಸಿಯಾಗಿ, ಗಿಡವಾಗಿ, ಮರವಾಗಿ, ಹೆಮ್ಮರವಾಗೋದಕ್ಕೆ ಬೇಕಾದ ಎಲ್ಲ ಗುಣಗಳನ್ನು ತನ್ನಲ್ಲೇ ಅಡಕವಾಗಿ ಇಟ್ಕೊಂಡಂತೆ ಪ್ರತಿ ಆತ್ಮನು ಒಂದು ದೇಹವನ್ನು ಬಿಡುವಾಗ ಆ ದೇಹದಲ್ಲಿ ಆದಂಥ ಅನುಭವಗಳ ಗುಣಶೇಷವನ್ನು ತನ್ನ ಸೂಕ್ಷ್ಮ ಶರೀರದೊಳಗಿಟ್ಟುಕೊಂಡು ಬರ್ತದೆ. ಹಾಗೆಯೇ ಸೂಕ್ತ ಪಾತ್ರ ಅಂದರೆ ಮತ್ತೊಂದು ದೇಹ ಸಿಕ್ಕರೆ ಆ ಗುಣಗಳನ್ನು ಪ್ರಕಟಗೊಳಿಸಿ ಮತ್ತಷ್ಟನ್ನು ಗಳಿಸಿ ಕೆಲವನ್ನ ಕಳೆದುಕೊಂಡು ಕಡೆಗೆ ಒಂದಿಷ್ಟು ಶೇಷವನ್ನು ಉಳಿಸ್ಕೊಂಡು ಮುಂದಿನ ಪ್ರಯಾಣವನ್ನು ಮಾಡ್ತದೆ ಅಂತ ಹೇಳ್ತದೆ ನಮ್ಮ ಸನಾತನ ಧರ್ಮ. ಇದೊಂದು ನಿರಂತರ ಉರುಳುವ ಚಕ್ರ. ಎಲ್ಲಿಯ ತನಕ ಗುಣಶೇಷವಿದೆಯೋ ಅಲ್ಲಿಯ ತನಕ ಉರುಳುತ್ತಲೇ ಇರುವ ಚಕ್ರ. ಈ ಗುಣಶೇಷವನ್ನೇ ಹಣೆ ಬರಹ ಅನ್ನೋದು. ಇದನ್ನು ಒಂದೇ ಬಾರಿಗೆ ನಾವು ಅಳಿಸಿ ಹಾಕೋದಕ್ಕೆ ಸಾಧ್ಯವಿಲ್ಲ. ಆ ಪರಮಾತ್ಮ ಮನುಷ್ಯನಿಗೆ ಮಾತ್ರ ಕರುಣಿಸಿರುವ ವಿವೇಕವನ್ನು ಉಪಯೋಗಿಸಿ ಸತ್ಯವನ್ನು ಅಂದರೆ ಸತ್ವವನ್ನು ಒಳಗಿಳಿಸಿಕೊಂಡ್ರೆ ಜಗತ್ತಿನ ಬಾಳಿಗೆ ಪೂರಕವಾಗಿರುವ ಎಲ್ಲ ಗುಣಗಳನ್ನು ಕ್ರಮೇಣ ಕ್ರಮೇಣ ಕಳೆದುಕೊಳ್ಳಬಹುದು. ತಂದದ್ದನ್ನು ಕಡಿಮೆ ಆಗಿಸ್ತಾ ಮತ್ತಷ್ಟನ್ನು ಗಳಿಸಿಕೊಳ್ಳದೆ ಪ್ರತಿ ಜನ್ಮದ ಅಂತ್ಯದಲ್ಲಿ ಶೇಷವನ್ನು ಕಡಿಮೆ ಮಾಡಿಕೊಳ್ತಾ ಹೋದರೆ ಎಂದಾದರೂ ಒಂದು ದಿನ ಅದು ನಿಶೇಷವಾಗಬಹುದು. ಆದರೆ ಈ ಕರ್ಮಶೇಷ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ಅದನ್ನು ಅನುಭವಿಸಲೇಬೇಕು. ಅದನ್ನು ಅನುಭವಿಸಿಯೇ ತೀರಿಸ್ಕೊಳ್ಬೇಕು, ಬೇರೆ ದಾರಿಯೇ ಇಲ್ಲ. ಆದರೆ ಅದನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ಮಾನ್ಯ ಗುಂಡಪ್ಪನವರು ಬುದ್ಧಿ ನಡೆ ಸೈರಣೆಯೇ ಅಂತ ಹೇಳುವಂತೆ ವಿವೇಕದ ಮಾತನ್ನು ಕೇಳಿ ಅದು ಸೂಚಿಸುವ ಹಾದಿಯಲ್ಲಿ ತಾಳ್ಮೆಯಿಂದ ನಡಿಬೇಕಾಗ್ತದೆ. ಆದರೆ ಇಂದಿನ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಈ ಜಗತ್ತಿಗೆ ಮತ್ತಷ್ಟು ಗಾಢವಾಗಿ ಅಂಟಿಕೊಳ್ಳೋದಕ್ಕೆ ಪ್ರತಿನಿತ್ಯ ಹೊಸ ಹೊಸ ಸಾಧನಗಳು, ಪ್ರಲೋಭನೆಗಳು ಹುಟ್ಟಿಕೊಳ್ತಲೇ ಇವೆ. ಮನುಷ್ಯ ಮುಕ್ತಿಯ ಮಾರ್ಗಗಳನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಮುಚ್ಚಿಕೊಳ್ತಾನೇ ಇದ್ದಾನೆ. ಅಲ್ಲಿಯದೇನೋ ನಾನಿರಿಯೇ, ಇಲ್ಲಿರುವಾಗ ಈ ಜಗತ್ತನ್ನು ಅನುಭವಿಸಿ ಬಿಡ್ತೇನೆ ಎನ್ನುವ ಅಜ್ಞಾನದ ಹಾದಿಯಲ್ಲೇ ನಡೆಯುವ ನಮಗೆ ನಮ್ಮ ಹಣೆ ಬರಹವನ್ನು ಅಳಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವೇ? ಪ್ರತಿಯೊಬ್ಬರೂ ಆಲೋಚನೆ ಮಾಡಬೇಕಾದ ವಿಷಯ ಇದು ಸ್ನೇಹಿತರೆ. ಉದ್ಧರೇ ಆತ್ಮನಾತ್ಮಾನಂ ಎನ್ನುವಂತೆ ಪ್ರತಿಯೊಬ್ಬರೂ ಅವರವರ ಉದ್ಧಾರವನ್ನು ಅವರವರೇ ಮಾಡ್ಕೊಳ್ಬೇಕಾಗ್ತದೆ. ಪ್ರಯತ್ನ ಪಟ್ಟರೆ ಖಂಡಿತ ಇದು ಸಾಧಿಸಬಹುದು ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಆ
ತದರಿ ಸಾಧ್ಯಪಡದಾರಿಗಂ ನರಭಾಲ ಪಟ್ಟವನು ಶುದ್ಧಪಡಿಸಲು ತೊಡೆದು ಪೂರ್ವದೆಲ್ಲವನು. ಸಾಧ್ಯಪಡದಾರಿಗಂ ನರಭಾಲ ಪಟ್ಟವನು ಶುದ್ಧಪಡಿಸಲು ತೊಡೆದು ಪೂರ್ವದೆಲ್ಲವನು, ಪೂರ್ವದೆಲ್ಲವನು ಹೊದ್ದೆ ಹರಿಯಲಿಬೇಕು. ಹೊದ್ದೆ ಹರಿಯಲಿಬೇಕು ಕರ್ಮಶೇಷದ ಪಟವ, ಹೊದ್ದೆ ಹರಿಯಲಿಬೇಕು ಕರ್ಮಶೇಷದ ಪಟವ ಬುದ್ಧಿ ನುಡಿ ಸೈರಣೆ ಮಂಕುತಿಮ್ಮ, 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 ಬುದ್ಧಿ ನುಡಿ ಸೈರಣೆ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.